ಎಲ್ಲೆಲ್ಲೂ ಸುಂದರವಾದ ಅಲಂಕಾರ, ಸಂಭ್ರಮದಿಂದ ಓಡಾಡ್ತಾ ಇರುವಂತಹ ಜನ, ಇಂತಹದೊಂದು ದೃಶ್ಯ ಕಂಡು ಬಂದಿದ್ದು ತೆಲಂಗಾಣದ karimnagar ದಲ್ಲಿ. ಇಲ್ಲಿ ಈ ಒಂದು ದೃಶ್ಯವನ್ನ ನೋಡಿದ್ರೆ ಏನು ಫಂಕ್ಷನ್ ನಡೀತಾ ಇರೋ ಹಾಗೆ ಕಾಣಿಸುತ್ತೆ ಅಲ್ವಾ? ಹೌದು, ಇಲ್ಲಿ ನಡೀತಾ ಇರೋದು ನಾಮಕರಣ. ನಾಮಕರಣದಲ್ಲಿ ಏನು ವಿಶೇಷ, ಇದನ್ನೇನಕ್ಕೆ ಸುದ್ದಿ ಮಾಡಬೇಕು ಅಂತ ಕೇಳೋದಾದ್ರೆ, ಈ ನಾಮಕರಣ ಕೊಂಚ ಡಿಫ್ರೆಂಟ್ ಮತ್ತು ನಿಜಕ್ಕೂ ಉತ್ತಮವಾದದ್ದು. ಯಾಕೆಂದ್ರೆ ಇಲ್ಲಿ ಒಂದು ದಂಪತಿಗಳಿಗೆ ಹಸು ಅಂತ ಅಂದ್ರೆ ತುಂಬಾನೇ ಇಷ್ಟ. ಈ ಹಸುವಿನ ಕರುವಿಗೆ ನಾಮಕರಣವನ್ನ ಮಾಡೋದಕ್ಕೆ ಈ ಒಂದು ಎಲ್ಲ ಏರ್ಪಾಟನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು karimnagar ದಲ್ಲಿರುವಂತಹ ದಂಪತಿ ಹಸುವಿಗೆ ನಾಮಕರಣವನ್ನ ಮಾಡಿ ಸಂಭ್ರಮಿಸಿದೆ. karimnagar ದ ಗೌರಿ ಶೆಟ್ಟಿ ಮುನಿಯಂದರ್ ಮತ್ತು ಅನುರಾಧ ದಂಪತಿಗೆ ಹಸುಗಳೆಂದ್ರೆ ತುಂಬಾನೇ ಪ್ರೀತಿಯಂತೆ. ಇತ್ತೀಚೆಗೆ ಅವರ ಮನೆಯಲ್ಲಿ ಹಸುವೊಂದು ಕರುವಿಗೆ ಜನ್ಮ ನೀಡಿತ್ತು. ಇದೀಗ ಆ ಕರು ಹುಟ್ಟಿದ 21 ದಿನಗಳ ನಂತರ ಅದ್ದೂರಿಯಾಗಿ ನಾಮಕರಣ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಈ ಒಂದು ಕಾರ್ಯಕ್ಕೆ ಸಾಕಷ್ಟು ಜನ ಶ್ಲಾಘನೆ ಸಹ ವ್ಯಕ್ತಪಡಿಸಿದ್ದಾರೆ.